ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ಈ ದಿನದ ಪ್ರಕಟಣೆ ಬಹಳ ಮುಖ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ. 2025ನೇ ಇಸವಿಯ ಕೊನೆಯ ಲೋಕ ಅದಾಲತ್, ಅಂದರೆ ಲಾಸ್ಟ್ ಲೋಕ ಅದಾಲತ್ 13/12/2025ರಂದು ನಡೆಯಲಿದೆ. ಈ ಪ್ರಕರಣದಲ್ಲಿ, ಈ ಲೋಕ ಅದಾಲತ್ನಲ್ಲಿ ಈ ಹಿಂದೆ ನಾವು ಏನು ಪ್ರಕರಣಗಳನ್ನು ರಾಜಿಗಾಗಿ ತಗೊಳ್ತಾ ಇದ್ವಿ, ಅದೇ ರೀತಿ ಮುಂದುವರಿಯುತ್ತೆ. ಉದಾಹರಣೆಗೆ compoundable offences, cheque bounce case, partition suit, matrimonial dispute, civil dispute ಮತ್ತು ಇತರ ಪ್ರಕರಣಗಳು, Negotiable Instrument Act, cheque bounce cases ಇರ್ಬೋದು, ಎಲ್ಲ ಪ್ರಕರಣಗಳನ್ನು ರಾಜಿಗೆ ತೆಗೆದುಕೊಳ್ತಾ ಇದ್ವಿ. ಈ ಒಂದು ವರ್ಷದಲ್ಲಿ, ಅಂದರೆ ಈ ನಾಡಿದ್ದು ಬರೋ ಲೋಕ ಅದಾಲತ್ಗಿಂತ ಹಿಂದಿನ ಮೊದಲಿಂದ ನೀವೇನು ಲೋಕ ಅದಾಲತ್ ಮಾಡಿದ್ದೀವಿ ನಾವಿಲ್ಲಿ, ಅದರಲ್ಲಿ ನಮಗೆ ಉತ್ತಮ ಫಲಿತಾಂಶ ದೊರೆತಿದೆ. ಆಮೇಲೆ ಲೋಕ ಅದಾಲತ್ ಅನ್ನೋದು ಇದು ನ್ಯಾಯಾಂಗದ ಒಂದು ಭಾಗ ಆಗಿದೆ. ಏಕೆಂದರೆ ಸಾಕಷ್ಟು ಪ್ರಕರಣಗಳು ನ್ಯಾಯಾಲಯದಲ್ಲಿ ಬಾಕಿ ಇದೆ. ಅದನ್ನು ತೀರ್ಮಾನ ತಗೊಳ್ಳಿಕ್ಕೆ ಸಾಕಷ್ಟು ಸಮಯದ ಅವಶ್ಯಕತೆಯೂ ಇದೆ. ಹಾಗಾಗಿ ಜನತೆಗೆ ನಾವು ಇಲ್ಲಿ ಕರೆ ನೀಡೋದು ಏನು ಅಂತ ಹೇಳಿದರೆ, ನಿಮ್ಮಲ್ಲಿ ರಾಜಿಯಾಗುವಂತಹ ಕ್ರಿಮಿನಲ್ ಪ್ರಕರಣಗಳಿರ್ಬೋದು, ಸಿವಿಲ್ ಪ್ರಕರಣಗಳಿರ್ಬೋದು, ವೈವಾಹಿಕ ಜೀವನದ ಪ್ರಕರಣಗಳಿರ್ಬೋದು, ಪಾರ್ಟಿಷನ್ ಸೂಟ್ಗಳು, ಅಂದರೆ ಸಹೋದರ ಸಹೋದರಿಯರ ನಡುವೆ ಇರ್ಬೋದು, ದಾಯಾದಿಗಳ ನಡುವೆ ಇರ್ಬೋದು, ಪಾರ್ಟಿಷನ್ ಸೂಟ್ ಇರ್ಬೋದು. ಆಮೇಲೆ ಸೇಲ್ ಡೀಡ್ ಎಕ್ಸಿಕ್ಯೂಟ್ ಮಾಡಲಿಕ್ಕೆ specific performance of the contract ಅಂತ ಹೇಳಿ ಆ ಕಾಯ್ದೆ ಅಡಿಯಲ್ಲಿ ಹಾಕಿದ ಪ್ರಕರಣಗಳಿರ್ಬೋದು. ಈ ಥರ ಯಾವುದೇ ಪ್ರಕರಣಗಳಿದ್ದರೂ ಅದನ್ನು ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ರಾಜಿ ಮಾಡಿಕೊಳ್ಬೇಕು. ಆಮೇಲೆ ನೀವು ಇಲ್ಲಿ ಲಿಟಿಗೆಂಟ್ಸ್ ಏನು ಕೋರ್ಟ್ ಫೀ ಕಟ್ಟಿದ್ದಾರೆ, ಕೋರ್ಟ್ ಫೀ ಕಟ್ಟಿ ಕೋರ್ಟಿಗೆ ಬಂದಿರ್ತಾರೆ, ಆ ಸಂಪೂರ್ಣ ಕೋರ್ಟ್ ಫೀಯನ್ನು ರೀಫಂಡ್ ಮಾಡಲಾಗುತ್ತೆ. ಅದನ್ನು ಗಮನದಲ್ಲಿಟ್ಕೊಳ್ಬೇಕು. ಇದರಲ್ಲಿ ನಿಮಗೆ ಕೋರ್ಟ್ ಫೀ ರೀಫಂಡ್ ಆಗೋದೇ ಅಲ್ಲದೆ ನಿಮ್ಮ ವಿವಾದ ಏನಿದೆ ಅದೊಂದು ಫೈನಾಲಿಟಿಗೆ ಬರ್ತದೆ. ಈಗ ಕೋರ್ಟ್ನಲ್ಲಿ ನೀವು ತೀರ್ಪು ಮಾಡಿದರೆ ಅಪೀಲ್ ಹೋಗುವಂಥ ಸಾಧ್ಯತೆ ಇರುತ್ತೆ, ಬಟ್ ಇಲ್ಲಿ ಅಪೀಲ್ ಇಲ್ಲ. ಹಾಗಾಗಿ ಮೇಲ್ಮನವಿ ಸಲ್ಲಿಸುವಂಥ ಸಂದರ್ಭನೂ ಇರೋದಿಲ್ಲ. ಹಾಗಾಗಿ ಎಲ್ಲರಿಗೂ ಹಣದ ಉಳಿತಾಯ ಆಗುತ್ತೆ, ಸಮಯದ ಉಳಿತಾಯ ಆಗುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ನೆಮ್ಮದಿಯನ್ನು ಕಾಣೋದಾಗತ್ತೆ. ಅದೇ ರೀತಿ ನೀವು ನಿಮ್ಮ ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ಈ ವಿವಾದವನ್ನು ಬಿಟ್ಟು ಹೋಗೋ ಬದಲಿಗೆ ನೀವು ಅವರಿಗೆ ನೆಮ್ಮದಿಯನ್ನು ಬಿಟ್ಟು ಹೋಗುವಂಥ ಒಂದು ಅವಕಾಶ ಕಲ್ಪಿಸಲಾಗಿದೆ. ಇನ್ನು ವಿಶೇಷ ಅಂತ ಹೇಳಿದರೆ, ಈ ಸಲ ಮೋಟ್ರ್ ವೆಹಿಕಲ್ ಕಾಯ್ದೆ ಅಡಿಯಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಇರ್ಬೋದು ಅಥವಾ ಇನ್ಯಾವುದ್ಯಾವುದೋ ಪ್ರಕರಣದಲ್ಲಿ ಮೋಟ್ರ್ ವೆಹಿಕಲ್ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಅದು ಬಹಳಷ್ಟು ಪ್ರಕರಣಗಳು ನಮ್ಮಲ್ಲಿ ಪೆಂಡಿಂಗ್ ಇದೆ, ಅಂದರೆ ನಮ್ಮ ರಾಜ್ಯದಲ್ಲಿ ಪೆಂಡಿಂಗ್ ಇದೆ. 1992ರಿಂದ, 1992 ಅಲ್ವಾ, 1992 ಇಂದ ಪೆಂಡಿಂಗ್ ಇರುವಂಥ IMV ಪ್ರಕರಣಗಳು, ಅಂದರೆ ದಂಡ ಕಟ್ಟದೇ ಇರುವಂಥ ಪ್ರಕರಣಗಳಲ್ಲಿ 50% ರಿಯಾಯಿತಿಯನ್ನು ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಇದರ ಸದುಪಯೋಗವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಬೇಕು. ಯಾಕಂತ ಹೇಳಿದರೆ ನಿಮಗೆ 2,000 ರೂಪಾಯಿ ದಂಡ ಇದೆ ಒಂದು ಪ್ರಕರಣದಲ್ಲಿ, ಒಂದು ಕಾಯ್ದೆ ಅಡಿಯಲ್ಲಿ, ಒಂದು ಸೆಕ್ಷನಲ್ಲಿ ನೀವು ಮಾಡಿದ ಅಪರಾಧಕ್ಕೆ ಅಂತ ಹೇಳಿದರೆ ನಿಮಗೆ ಅದ್ರ 50% ಕಟ್ಟಿದರೆ ಸಾಕಾಗುತ್ತೆ. ಇದರಿಂದ ಏನಾಗುತ್ತೆ, ನಿಮಗೆ ಅನುಕೂಲನೂ ಆಗುತ್ತೆ ಮತ್ತು ನೀವು ಇನ್ನು ಮುಂದೆ ಇಂಥ ಅಪರಾಧ ಮಾಡಬಾರ್ದು ಅನ್ನುವಂಥ ಒಂದು ಸೂಚನೆಯನ್ನು ನೀಡಿದಾಗೆ ಆಗುತ್ತೆ. ಹಾಗಾಗಿ ಎಲ್ಲರೂ ದಯವಿಟ್ಟು ಈ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಪ್ರಕರಣಗಳನ್ನು, ರಾಜಿಯಾಗುವಂತಹ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಬೇಕು. ಅದೇ ರೀತಿ ಈ ಚಲನ್ ಅಡಿಯಲ್ಲಿ ನಮ್ಮ ಸರ್ಕಾರ ಏನು ಅನುಮತಿ ನೀಡಿದೆ 50% ಡಿಸ್ಕೌಂಟ್ ಮಾಡಿ ಮತ್ತು ನಮ್ಮ ರಾಜ್ಯದ ಕಾನೂನು ಸೇವಾ ಪ್ರಾಧಿಕಾರ ನಮಗೆ ಡೈರೆಕ್ಷನ್ ಏನು ಕೊಟ್ಟಿದೆ ಅದರ ಪ್ರಕಾರ ನೀವು 50% ಡಿಸ್ಕೌಂಟನ್ನು ಪಡ್ಕೊಳ್ಬೇಕು ಮತ್ತು ನಿಮ್ಮ ಫೈನ್ ಅಮೌಂಟನ್ನು ನೀವು ಕಟ್ಟಬೇಕಾಗತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಈ ಲೋಕ ಅದಾಲತ್ತಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಆಮೇಲೆ ಪತ್ರಿಕಾ ಮಾಧ್ಯಮಗಳ ಸಹಕಾರ ಇದಕ್ಕೆ ಭಾಳಷ್ಟು ಬೇಕಾಗುತ್ತೆ. ಯಾಕಂದರೆ ಈ ವಿಷಯಗಳು ಹಳ್ಳಿ ಹಳ್ಳಿಗಳಿಗೆ ಅಲ್ಲಿ ಇರುವ ಪ್ರತಿಯೊಂದು ಮೂಲೆಗೂ ವಿಷಯಗಳು ತಲುಪಬೇಕು. ಹಾಗಾದರೆ ಮಾತ್ರ ಕಕ್ಷಿದಾರ ಬಂದು ಅದರ ಏನು ಸೌಲಭ್ಯ ಕೊಟ್ಟಿದ್ದಾರೆ ಅದರ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿಯವರೆಗೂ ನೀವೆಲ್ಲರೂ ಮಾಧ್ಯಮದವರು ಸಹಕರಿಸಿದ್ದೀರಿ. ಇದೇ ರೀತಿ ನೀವು ಜನತೆಗೆ ವಿಷಯವನ್ನು ಮುಟ್ಟಿಸುವಂಥ ಕೆಲಸವನ್ನು ಸಕ್ರಿಯವಾಗಿ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮತ್ತೊಮ್ಮೆ ಹೇಳ್ತೀನಿ, ಈ ಲೋಕ ಅದಾಲತ್ ಈ ವರ್ಷದ ಕೊನೆಯ ಲೋಕ ಅದಾಲತ್ ಏನಿದೆ ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಕಕ್ಷಿದಾರನದು ಮತ್ತು ಸಮಾಜದಿದೆ ಅಂತ ಹೇಳ್ತೀನಿ. Thank you, thank you and all. ನಮಸ್ತೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.